ಕಾಡು ಪ್ರಾಣಿಗಳು ಮತ್ತು ಮಾನವನ ನಡುವಿನ ಸಂಘರ್ಷ ನಡೀತಾನೇ ಇದೆ. ಕಾಡಿಂದ ನಾಡಿಗೆ ಬರ್ತಕ್ಕಂಥ ಪ್ರಾಣಿಗಳ ಮೇಲೆ ಮನುಷ್ಯ ಅಥವಾ ಕಾ ನಾಯಿಗಳು ಬೇರೆ ರೀತಿಯ ದಾಳಿ ನಡೀತಾನೇ ಇದೆ. ಇದರಿಂದ ಅಮಾಯಕ ಕಾಡು ಪ್ರಾಣಿಗಳು ಬಲಿಯಾಗ್ತಿವೆ. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರದಲ್ಲಿ ಮನುಷ್ಯ ಹೇಗೆ ಬದುಕಲಿಕ್ಕೆ ಅವಕಾಶ ಇದೆ, ಅದೇ ರೀತಿ ಕಾಡು ಪ್ರಾಣಿಗಳಿಗೂ ಸಹ. ಬೆಂಗಳೂರಿಗೆ ಹೊಂದ್ಕೊಂಡಿರ್ತಕ್ಕಂಥ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇರ್ಬೋದು, ಆಮೇಲೆ ಅತ್ತಿಬೆಲೆಗೆ ಹೊಂದ್ಕೊಂಡಿರೋಂಥ ಹೊಸೂರು ಅರಣ್ಯ ಪ್ರದೇಶ, ಹಾಗೆಯೇ ಜಿಗಣಿ, ಆನೇಕಲ್ಲು, ಈ ಕಡೆ ಮಾಗಡಿ ರೋಡು, ಆಮೇಲೆ ಮಂಚನಬೆಲೆ ಜಲಾಶಯ, ಇನ್ನು ಈ ಕಡೆ ಬಂದರೆ ತಿಪ್ಪಗೊಂಡನಹಳ್ಳಿ ಜಲಾಶಯ, ಹೆಸರುಘಟ್ಟ, ದೇವನಹಳ್ಳಿ, ನಮ್ಮ ಪೂರ್ವ ಭಾಗಕ್ಕೆ ಬಂದರೆ ಹೊಸಕೋಟೆ ಅರಣ್ಯ ಪ್ರದೇಶ, ಹಾಗೆಯೇ ಕೃಷ್ಣರಾಜಪುರ, ಹೀಗೆ ಬೆಂಗಳೂರಿನ ಅನೇಕ ಅನೇಕ ಕಡೆ ಕಾಡು ಪ್ರಾಣಿಗಳು ನಾಡಿಗೆ ಬಂದು, ಚಿರತೆ ಬಂತು, ನಾಯಿ ಬಂತು, ಆಮೇಲೆ ನರಿ ಬಂತು, ಆನೆ ಬಂತು. ಹೀಗೆ ಪ್ರತಿ ವರ್ಷ ತಿಂಗಳು ತಿಂಗಳಿಗೂ, ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಕಾಡು ಪ್ರಾಣಿಗಳು ನಾಡಿಗೆ ಬರೋದು. ಜಿಂಕೆ ಬಂತು, ಜಿಂಕೆ ಹೊಸಕೋಟೆಯ ಕೆ ಬಿ ಸರ್ಕಲ್ಗೂ ಸಹ ಜಿಂಕೆ ಬಂದಿತ್ತು, ಪಕ್ಕದಲ್ಲೇ ಇರ್ತಕ್ಕಂಥ ಅರಣ್ಯ ಪ್ರದೇಶದಿಂದ ಅಂತೇಳಿ ಹೇಳಿದ್ರು. ಚಿರತೆ ಬಂದು ಕೋಳಿನ ಹೊತ್ಕೊಂಡೋಯ್ತು, ಕುರಿನ ಹೊತ್ಕೊಂಡೋಯ್ತು, ತಿಂದಾಕ್ತು ಅಂತೆಲ್ಲ ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಒಂದು ಎರಡು ಮೂರು ದಿನಗಳ ಹಿಂದೆ ಹೊಸಕೋಟೆ ತಾಲೂಕಿನ ಗಡಿ ಗ್ರಾಮ ಸಿದ್ದನಪುರದಲ್ಲಿ ಜಿಂಕೆಯೊಂದು ಏನೋ ರಾಜಕಾಲುವೆಗೆ ಹೊಂದ್ಕೊಂಡಿರ್ತಕ್ಕಂಥ ಪ್ರದೇಶದಲ್ಲಿದ್ದಂತಹ ಜಿಂಕೆ ನಾಯಿಗಳ ದಾಳಿಗೆ ಬಲಿಯಾಗಿದೆ. ಅದು ನಾಯಿಗಳು ಜಿಂಕೆಯನ್ನು ಊರಿಗೆ ಅಟ್ಸ್ಕೊಬಂದು ಊರಿನ ಒಂದು ಹುಲ್ಲು, ಹುಲ್ಲಿನ ಬಳಿ, ಪದೆಗಳ ಬಳಿ, ಮನೆಗಳ ಹಿಂಭಾಗದಲ್ಲಿರ್ತಕ್ಕಂಥ ಒಂದು ವಾಮೆ ಅಲ್ಲಿ ಏನು ಕಚ್ಚಾಕಿದ್ದಾವೆ. ಆ ಭಯಗೊಂಡಂಥ ಜಿಂಕೆ ಸತ್ತೋಗಿದೆ. ಇದು ಇವತ್ತಿಂದು ನೆನೆದಲ್ಲ, ಅನೇಕ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಕಾಡು ಪ್ರಾಣಿಗಳಿಗೂ ಮತ್ತು ಮನುಷ್ಯನ ನಡುವೆ ಸಂಘರ್ಷ ನಡೀತಾನೇ ಇದೆ. ಅನೇಕ ಕಾಡು ಪ್ರಾಣಿಗಳು ಬಲಿಯಾಗ್ತಾ ಇದ್ರೆ ಮತ್ತು ಕಾಡು ಪ್ರಾಣಿಗಳಿಂದ ಕುರಿ, ಕೋಳಿ, ಮೇಕೆ, ಹಸು ರೈತರು ಕಳ್ಕೊಳ್ತಾನೆ ಇದ್ದಾರೆ ಕಾಡಂಚಲ್ಲಿರ್ತಕ್ಕಂಥ ಜನ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ಅರಣ್ಯ ಇಲಾಖೆ ಮತ್ತು ಸರ್ಕಾರ ಅರಣ್ಯೀಕರಣ ಮಾಡಬೇಕು. ಕಾಡನ್ನು ಹೆಚ್ಚಾಗಿ ಬೆಳೆಸಿದಾಗ ಕಾಡಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಆಹಾರ ಸಿಗುತ್ತೆ, ಅವು ನಾಡಿಗೆ ಬರಲ್ಲ. ಜೊತೆಗೆ ಮನುಷ್ಯ ತಾನು ಒಬ್ಬನೇ ಬದುಕಬೇಕು ಅನ್ನೋ ಸ್ವಾರ್ಥಕ್ಕೆ ಬಲಿಯಾಗಿ ಕಾಡನ್ನೆಲ್ಲ ನಾಶ ಮಾಡೋದ್ರ ಪರಿಣಾಮ ಅನೇಕ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಇದು ನಿಲ್ಲಬೇಕಿದೆ.